ಏನನ್ಸ್ತು?
ಚೆನ್ನಾಗಿತ್ತು, ತುಂಬಾ
ಇಷ್ಟ ಆಯ್ತಾ ನಮ್ಮೂರು?
ವೇಟ್ ಫಾರ್ ಔಟ್ಪುಟ್.
ನಮ್ಮೂರು ಇಷ್ಟ ಆಯ್ತಾ?
ಹಾ, ತುಂಬಾ ಇಷ್ಟ.
ಈ ತರ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಅಂತೂ ತುಂಬಾ ಕಲರ್ಫುಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇವತ್ತು ನಾನಿರೋದು ತುಮಕೂರಲ್ಲಿ ಒಂದು ರೆಂಟಲ್ ಸ್ಟುಡಿಯೋಗೆ ಬಂದಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಇಲ್ಲಿ ಒಂದು ಡ್ರೆಸ್ನ ತೊಗೊಂಡೋಗೋಣ ಅಂದ್ಬಿಟ್ಟು ನಮ್ಮ ಈ ಪ್ರೋ ಬ್ಯಾಚ್ ಫಿಫ್ತ್ ಸ್ಟೂಡೆಂಟ್ಸ್ಗೆ ಡೆಮೋ ಲುಕ್ನ ತೋರಿಸೋದಿತ್ತು. ಹಾಗಾಗಿ ಒಂದು ನಂಗೆ ಈ ಒಂದು ಔಟ್ಫಿಟ್ ಬೇಕಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೆ. ಇದನ್ನು ನನಗೆ ಸಜೆಸ್ಟ್ ಮಾಡಿದ್ದು ನನ್ನ ಫ್ರೆಂಡು. ಅವ್ರು ಒಂದ್ಸಲ ಇಲ್ಲಿ ಈ ಒಂದು ಡ್ರೆಸ್ನ ರೆಂಟಿಗೆ ತೊಗೊಂಡಿದ್ರು. ನಾನು ಕೇಳಿದ್ದೆ ಎಲ್ಲಿ ತೊಗೊಂಡಿದ್ದು ಅಂತಂದಾಗ ಆ ಡ್ರೆಸ್ನ ಕೊಟ್ಟಿದ್ರು ಅಂದ್ಬಿಟ್ಟು ನಾನು ಕೂಡ ಬಂದು ನೋಡಿದೆ, ನಂಗೆ ಇಷ್ಟ ಆಯಿತು ಡ್ರೆಸ್ಸು. ಹಂಗಾಗಿ ಈಗ ಅದನ್ನು ತಗೊಂಡೋಗೋಣ ಅಂತ ಬಂದಿದ್ದೆ. ಲಾಸ್ಟ್ ವೀಡಿಯೋದ ಕಂಟಿನ್ಯೂಷನ್ ಇದು, ಅವತ್ತೇ ಹೋಗಿದ್ದು. ಬಟ್ ಅಲ್ಲಿ ನಾನಿದ್ದಂಥ ಬ್ಯುಸಿಯಲ್ಲಿ ಫುಲ್ ವೀಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ ಅವತ್ತು. ಯಾಕಂದರೆ ನೆಕ್ಸ್ಟ್ ಡೇಗೆ ಬೇಕಿತ್ತು ಕಾಸ್ಟ್ಯೂಮ್, ಜ್ಯುವೆಲ್ಸ್ ಎಲ್ಲದನ್ನು ಅರೇಂಜ್ ಮಾಡ್ಕೊಳೋಕ್ಕೆ ಸ್ವಲ್ಪ ಟೆನ್ಷನಲ್ಲಿದ್ದೆ ನಾನು. ಹಂಗಾಗಿ ಯಾವುದೇ ರೀತಿಯಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ನನ್ನ ಹತ್ರ ಟೈಮ್ ಕೂಡ ತುಂಬ ಕಡಿಮೆ ಇತ್ತು ಅವತ್ತು, ಹಾಗಾಗಿ ಮಾಡಿರಲಿಲ್ಲ. ಯಾರಿಗಾದ್ರೂ ಡೀಟೇಲ್ಸ್ ಬೇಕಂದರೆ ಅದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ತಗೊಂಡು ಬಂದಿದ್ದೆ. ಇವತ್ತು ಮಾಡಲ್ ಬರ್ತಿದ್ದಾರೆ, ಬೆಂಗಳೂರಿಂದ ಬರ್ತಿದ್ದಾರೆ ಅವರು. ಸ್ಟೂಡೆಂಟ್ಸ್ಗೆ ಡೆಮೋ ತೋರ್ಸೋದಕ್ಕೆ ಅಂದ್ಬಿಟ್ಟು ಬರೋದಕ್ಕೆ ಹೇಳಿದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಇಬ್ಬರು ಕೈ ಕೊಟ್ಟರು. ಫೈನಲಾಗಿ ಇವ್ರನ್ನ ಸೆಲೆಕ್ಟ್ ಮಾಡಿ ನಾನಿವತ್ತು ಬರೋದಕ್ಕೆ ಹೇಳಿದ್ದೆ. ಒಂದು ಟ್ವೆಲ್ ತರ್ಟಿ ಒನ್ ಅಷ್ಟರಲ್ಲಿ ಬರ್ತೀನಿ ಅಂತ ಅಂದಿದ್ರು. ಅಷ್ಟರಲ್ಲಿ ನಾವು ಕೂಡ ಹಿಂದಿನ ದಿನ ಎಲ್ಲ ವರ್ಕಿಗೆ ಹೋಗ್ಬೇಕಾದ್ರೆ ಶಾಪೆಲ್ಲ ಹಂಗಂಗೆ ಹರಡೋಗಿರ್ತೀವಲ್ಲ, ಬೇಗ ಬಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಈ ಒಂದು ವಾಲ್ ಹ್ಯಾಂಗಿಂಗ್ನ ತರಿಸಿದ್ದೆ. ಈ ಒಂದು ಪ್ಲೇಸು ಖಾಲಿ ಇದೆ ಅಂತ ಅನ್ನಿಸ್ತಿತ್ತು, ಅಷ್ಟೇ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು ಅಂದ್ಬಿಟ್ಟು ಇದನ್ನು ಮೀಶೋದಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಈ ಥರದ್ದು ಆಲ್ರೆಡಿ ನಾನು ಮನೆಯಲ್ಲಿ ಕೂಡ ಹಾಕಿದ್ದೀನಿ, ತೋರಿಸಿದ್ದೆ ಒಂದು ಸಲ. ಈಗ ಶಾಪ್ಗೂ ಕೂಡ ಹಾಕೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರಿಸಿದ್ದೆ. ತುಂಬಾ ಕಡಿಮೆ ಪ್ರೈಸ್, ಪರವಾಗಿಲ್ಲ. ಒಂದು ಟೂ ಫಿಫ್ಟಿ ಟೂ ಸೆವೆಂಟಿಗೆ ಟೂ ಪೇರ್ಸ್ ಬಂದಿದೆ. ಅಂದರೆ ಸಿಕ್ಸ್ ಪೀಸ್ ಬರುತ್ತೆ. ಈ ಥರ ಒಂದು ದೊಡ್ಡದಿರುತ್ತೆ, ಒಂದು ಎರಡು ಚಿಕ್ಕ ಚಿಕ್ಕದು ಬರುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ, ನೋಡ್ಬೋದು. ಒಂದು ಖಾಲಿ ಗೋಡೆಗೆ ಒಂಥರ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಗಳಿಗೂ ಕೂಡ ಯೂಸ್ ಮಾಡ್ಕೋಬೋದು, ಈ ಥರ ಶಾಪಲ್ಲಿ ಕೂಡ ಯೂಸ್ ಮಾಡ್ಕೊಬೋದು. ಹಾಗೆ ನಾವು ಅದನ್ನು ಮಳೆ ಹೊಡಿಯೋದೆಲ್ಲ ಏನೂ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಈ ಥರ ಡಬಲ್ ಟೇಪ್ ಅವರೇ ಕೊಟ್ಟಿರ್ತಾರೆ. ತೆಗೆದ್ಬಿಟ್ಟು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಸ್ಟಿಚ್ ಮಾ ಫಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮದು ಬ್ಯಾಕ್ಗ್ರೌಂಡು ಗೋಲ್ಡು ಮತ್ತು ವೈಟ್ ಕಾಂಬಿನೇಷನಲ್ಲಿ ಇರೋದ್ರಿಂದ ಅದರ ಮೇಲೆ ನಾನು ಬ್ಲ್ಯಾಕಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಾದ್ರೂ ಬೇಕಂದರೆ, ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ನೋಡಿದೆ, ಅರ್ಜೆಂಟಲ್ಲಿ ಇದ್ವಲ್ಲ, ಹಾಗಾಗಿ ಸಾಕು ಸದ್ಯಕ್ಕಿಷ್ಟು ಅಂದ್ಬಿಟ್ಟು ಫಿಕ್ಸ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ಮಾಡೆಲ್ ಕೂಡ ಬಂದರು, ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಬಂದರು. ಕ್ಲಾಸ್ ಸ್ಟಾರ್ಟ್ ಆಯಿತು. ಇವತ್ತು ನಾನು ನಮ್ಮ ಸ್ಟೂಡೆಂಟ್ಸ್ಗೆ ರಿಸೆಪ್ಷನ್ ಲುಕ್ ಡೆಮೋನ ತೋರಿಸ್ತಾ ಇದ್ದೀನಿ. ಇವ್ರು ಬಂದು ನಮ್ಮ ಮಾಡೆಲ್ ಅನು ಅಂದ್ಬಿಟ್ಟು ಬೆಂಗಳೂರಿಂದ ಬಂದಿದ್ದರು. ಲಾಸ್ಟ್ ಮೂಮೆಂಟಲ್ಲಿ ಪಾಪ ಒಪ್ಕೊಂಡು ಬಂದರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಹಾಗೆ ತುಂಬಾ ಸಪೋರ್ಟಿವ್ ಆಗಿದ್ದರು. ಹಾಗೆ ಮಾಡಲ್ಸ್ ಅಂದಮೇಲೆ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ಆ ಥರ ಎಲ್ಲ ಏನೂ ಇರಲಿಲ್ಲ. ತುಂಬಾ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಮಾತಾಡಿಕೊಂಡು ಆರಾಮಾಗಿ ಕುತ್ಕೊಂಡು, ಹಾಗೆ ಅವರ ಕೆಲವೊಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು ಕೂಡ ಎಲ್ಲ ಶೇರ್ ಮಾಡ್ಕೊತಿದ್ರು. ಅಂದರೆ ಬೇರೆ ಕಡೆ ಎಲ್ಲ ಹೋದಾಗ ಹೇಗಿರುತ್ತೆ ಏನು ಅಂತ ಎಲ್ಲ ಹೇಳ್ತಿದ್ರು. ಖುಷಿ ಆಯ್ತು ಇವತ್ತು ಅವ್ರನ್ನ ಮೀಟ್ ಮಾಡಿ ಅಂತಲೇ ಹೇಳ್ಬೋದು. ಹಾಗೆ ಫೈನಲ್ ಔಟ್ಪುಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ನಾನು ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವೀಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವಾಗ ನಾನು ಸ್ಟೂಡೆಂಟ್ಸ್ಗೆ ಮೇಕಪ್ದು ಬೇಸ್ ಮುಗಿಸಿದ್ದೀನಿ. ಅದಾದಮೇಲೆ ಹೇರ್ ಸ್ಟೈಲ್ನ ಇವಾಗ ಮಾಡ್ತಾಯಿದ್ದೀನಿ. ರಿಸೆಪ್ಷನ್ಗೆ ಈಗ ಟ್ರೆಂಡಿಂಗಲ್ಲಿರೋವಂಥ ಫ್ರೀ ಕರ್ಲ್ಸ್ ಹೇರ್ ಸ್ಟೈಲ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಫ್ರಂಟಲ್ಲಿ ಮತ್ತು ಪೀಲಿಂಗ್ನ ಮಾಡೋದು ಹೇಗೆ ಅಂದ್ಬಿಟ್ಟು ಕೂಡ ತೋರಿಸ್ಕೊಟ್ಟೆ. ತುಂಬಾ ಚೆನ್ನಾಗಿ ಬಂತು ಹೇರ್ ಸ್ಟೈಲ್ ಕೂಡ. ಹಾಗೆ ಬಟರ್ಫ್ಲೈ ತುಂಬ ದಿನ ಆಗಿತ್ತು ತಂದಿಟ್ಕೊಂಡು ನಾನು, ಬಟ್ ಅದನ್ನು ಯಾರಿಗೂ ಹಾಕೋದಕ್ಕೆ ಕರೆಕ್ಟಾಗಿ ನನಗೆ ಒಂದು ಟೈಮ್ ಸಿಕ್ಕಿರಲಿಲ್ಲ. ಬಟ್ ಅವ ಇದು ಇವತ್ತು ತುಂಬಾ ಚೆನ್ನಾಗಿ ಸೆಟ್ ಆಯಿತು ಅಂತಲೇ ಹೇಳ್ಬೋದು. ಇವ್ರಿಗೆ ನಾವಿವತ್ತು ಹಾಕಿರೋವಂಥ ಡ್ರೆಸ್ಗೆ, ಕಾಸ್ಟ್ಯೂಮು, ಜ್ಯುವೆಲರಿ, ಸಾರಿ ಮೇಕಪ್ಪು ಎಲ್ಲದಕ್ಕೂ ಕೂಡ ಈ ಒಂದು ಹೇರ್ ಸ್ಟೈಲ್ಗೆ ಆ ಬಟರ್ಫ್ಲೈ ಎಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು. ನಾನು ಇದೇ ಡ್ರೆಸ್ ಬೇಕು ಮತ್ತು ಅದಕ್ಕೆ ಇದೇ ಥರ ಜ್ಯುವೆಲ್ಸ್ ಬೇಕಂತ ಹಿಂದಿನ ದಿನ ತುಮಕೂರಲ್ಲಿ ಫುಲ್ಲು ಅಲ್ದಾಡಿ ಎಲ್ಲ ಹುಡ್ಕಾಡಿ ಒಂದು ಈ ಒಂದು ಜ್ಯುವೆಲ್ಸ್ನ ಸೆಲೆಕ್ಟ್ ಮಾಡೋಕ್ಕೆ ಒಂದು ಏಳರಿಂದ ಎಂಟು ಅಂಗಡಿಗಳಿಗೆ ಓಡಾಡಿದ್ದೀನಿ. ಅದೇ ಆವಾಗ ಸ್ವಲ್ಪ ನಾನು ಬ್ಯುಸಿಯಲ್ಲಿದ್ದೆ, ಹಾಗಾಗಿ ವೀಡಿಯೋ ಎಲ್ಲ ಅಲ್ಲಿ ಎಲ್ಲೂ ಮಾಡೋಕ್ಕಾಗಲಿಲ್ಲ. ಫೈನಲಾಗಿ ಸಿಕ್ತು. ರೆಂಟಿಗೆ ಪರ್ಚೇಸ್ ಮಾಡೋಕ್ಕೋದ್ರೆ ಸ್ವಲ್ಪ ಜಾಸ್ತಿ ಕೇಳಿದ್ರು ರೆಂಟಿಗೆ ಕೇಳಿದಾಗ. ಹಂಗಾಗಿ ನಾನು ಓನ್ಗೇ ಪರ್ಚೇಸ್ ಮಾಡಿದೆ. ಯಾಕಂದ್ರೆ ನಮಗೂ ಕೂಡ ಯೂಸ್ ಆಗುತ್ತೆ, ನಮ್ಮ ಬ್ರೈಡ್ಸ್ಗೂ ಕೂಡ ಯಾರಾದರೂ ಲೆಹೆಂಗಾ ಹಾಕೋರು ಸಿಕ್ಕಿದ್ರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಓನಾಗೇ ಪರ್ಚೇಸ್ ಮಾಡಿದೆ. ಚೆನ್ನಾಗಿ ಬಂತು ಫೈನಲಾಗಿ ಔಟ್ಪುಟ್ ಅಂತಲೇ ಹೇಳ್ಬೋದು. ನಮ್ಮ ಮಾಡಲ್ಗೆ ನಾವು ಮೇಕಪ್ನ ಸ್ಟಾರ್ಟ್ ಮಾಡಿದಾಗ ಒನ್ ತರ್ಟಿ ಟೂ ಏನೋ ಆಗಿತ್ತು. ಫೈನಲಾಗಿ ಹೇರ್ ಸ್ಟೈಲ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು ಫೋರ್ ತರ್ಟಿ ಆಯಿತು. ನಾವು ಯೂಶ್ವಲಾಗಿ ಜಸ್ಟ್ ಮೇಕಪ್ ಮಾಡೋದಾದರೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸಲ್ಲಿ ಮುಗಿದೋಗುತ್ತೆ. ಬಟ್ ಈಗ ನಾವು ಸ್ಟೂಡೆಂಟ್ಸ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಫೈನಲಾಗಿ ಔಟ್ಡೋರಲ್ಲಿ ಫೋಟೋಶೂಟ್ ಬೇಕಂತ ಪ್ಲ್ಯಾನ್ ಮಾಡಿದ್ವಿ.
ಸುಪ್ರೀತ್ ಅಣ್ಣಂಗೆ ಹೇಳಿದ್ದೆ, ನನಗೆ ಗ ಬ್ಯಾಕ್ಗ್ರೌಂಡಲ್ಲಿ ಗ್ರೀನರಿ ಇರಬೇಕು, ಅದ್ರ ಮುಂದೆ ನಮಗೆ ಫೋಟೋ ಶೂಟ್ ಬೇಕಂತ. ಸರಿ ಅಂದ್ಬಿಟ್ಟು ಅಣ್ಣ ಈ ಒಂದು ಲೊಕೇಶನ್ನ ಸಜೆಸ್ಟ್ ಮಾಡಿದ್ರು. ಇದಿಲ್ಲೇ ನಮ್ಮ ಕುಣಿಗಲ್ಲೇ ನಮ್ಮ ಅಕಾಡೆಮಿಯಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಅಲ್ಲಿ ಈ ಒಂದು ತೋಟ ಗದ್ದೆ. ಅಣ್ಣ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡ್ಕೊಂಬರ್ತೀನಿ, ಇನ್ನೂ ಚೆನ್ನಾಗಿದೆಯಾ ಅಂತ ಹೋದರು. ನಮ್ಗೆ ಇಲ್ಲೇ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು ಬೇಕು, ಯಾಕಂದರೆ ಹಿಂದೆ ಎಲ್ಲ ಜೋಳ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು ಬ್ಯಾಕ್ಗ್ರೌಂಡ್. ಹಂಗಾಗಿ ಇಲ್ಲೇ ಸಾಕಂದ್ಬಿಟ್ಟು ಮತ್ತೆ ಇಲ್ಲಿಗೆ ಡಿಸೈಡ್ ಮಾಡಿಕೊಂಡು ಫೋಟೋಶೂಟ್ ಕೂಡ ಸ್ಟಾರ್ಟ್ ಆಯಿತು. ವೆದರ್ ಅಂತೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತು ನಮಗೆ ಇವತ್ತಂತ ಹೇಳ್ಬೋದು. ನೋಡಿ ಫೈನಲಾಗಿ ನಮ್ಮ ಮಾಡೆಲ್ ಯಾವ ರೀತಿ ಕಾಣ್ತಿದ್ದಾರೆ ಅಂತ. ಆಲ್ರೆಡಿ ಮಳೆ ಬರೋ ಥರ ಕೂಡ ಆಗಿತ್ತು, ಹಂಗಾಗಿ ವಿಡಿಯೋ ಸ್ವಲ್ಪ ಡಲ್ ಆಗಿದೆ ಅಂತ ಅನ್ನಿಸ್ತಿದೆ. ಬಟ್ ಕ್ಯಾಮ್ರಾದಲ್ಲಿ ಮಾತ್ರ ಫೋಟೋಸ್ ವೀಡಿಯೋಸ್ ತುಂಬಾ ಚೆನ್ನಾಗಿ ಬಂದಿದೆ. ಅಷ್ಟು ಕಷ್ಟಪಟ್ಟು ಹಿಂದಿನ ದಿನ ಎಲ್ಲ ಹುಡ್ಕಾಡಿ ತಂದು ಮಾಡಿ ಮಾಡಲ್ಸ್ ಕರೆಸಿ ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಫೈನಲಾಗಿ ಔಟ್ಪುಟ್ಟು ಚೆನ್ನಾಗಿ ಬಂದಾಗ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಹಾಗೆ ನಮ್ಮ ಮಾಡಲ್ ಕೂಡ ಅಷ್ಟೇ ತುಂಬಾ ಹೆವಿ ವೆಯ್ಟ್ ಇತ್ತು ಇದು ಲೆಹೆಂಗಾ, ಅದನ್ನು ಅಷ್ಟೊತ್ತು ಕ್ಯಾರಿ ಮಾಡಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಂತಲೇ ಹೇಳ್ಬೋದು. ಬನ್ನಿ ಅವ್ರಿಗೆ ಏನು ಅನಿಸ್ತಂತ ಕೇಳೋಣ.
ಗೀತು, ಫೈನಲಿ ಫೋಟೋ ಶೂಟ್ ಹೆಂಗ್ ಹೇಳಿ? ಇಲ್ಲೇ ಆನ್ ಸ್ಪಾಟ್ ಅಲ್ಲಿ ಹೇಳ್ಬೇಕು.
ಸೂಪರ್.
ನೀವು ಎಲ್ಲಾದ್ರು ಬನ್ನಿ ಹರ್ಷಿತಾ. ಮಾಡಲ್ಲ ಕೇಳೋಣ. ಏನ್ ಅನ್ಸ್ತು?
ಚೆನ್ನಾಗಿತ್ತು, ತುಂಬಾ ಸ್ಟ್ರಗಲ್ ಅಲ್ಲಿ ಸಕ್ಕತ್ತಾಗಿ ಬಂದಿದೆ.
ಇಷ್ಟ ಆಯ್ತಾ ನಮ್ಮೂರು?
ವೇಟ್ ಫಾರ್ ಔಟ್ಪುಟ್.
ನಮ್ಮೂರು ಇಷ್ಟ ಆಯ್ತಾ?
ಹಾ, ತುಂಬಾ ಇಷ್ಟ.
ಈ ತರ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾಡಿದ್ರ ಎಲ್ಲಾರು?
ಇಲ್ಲ, ಮಾಡಿಲ್ಲ.
First time.
ಅಲ್ಲಿ ಹಳ್ಳಿ ತರ ಅನಿಸ್ತಿದೆ.
Thank you. ಹೌದಾ?
Thank you.
Thank you. ಇಷ್ಟೊತ್ತವರೆಗೂ ಇಷ್ಟು ಭಾರ ಆಗಿರೋ ಡ್ರೆಸ್ನ ಹೊತ್ಕೊಂಡು.
ನೀವು ಪೇಷನ್ಸ್ ಎಲ್ಲ ಪೇಷನ್ಸ್ ಇಂದ ತಡ್ಕೊಂಡಿರೋದಕ್ಕೆ.
ಹ್ಮ್. ಹೇಳಿ ಅಣ್ಣ, ಏನನ್ಸ್ತು ಇವತ್ತು?
ಮಾತಾಡೋದು ನನ್ನ ಇಲ್ಲ, ಚೆನ್ನಾಗಿತ್ತು.
ಹಾ
ನೈಸ್ ವರ್ಕ್, ನೈಸ್ ಪ್ಲೇಸು.
ಹಾ
ಹೇಳಿದ ತಕ್ಷಣ ಮಾಡೋದು ರೆಡಿ ಆದ್ರು.
ಹ್ಮ್ ಅವ್ರು ಬಂದು ಒಂದೂವರೆಯಲ್ಲಿ ನಾವು ಶುರು ಮಾಡಿದ್ದು.
ಬೇಗ ಬೇಗ ಬಂದ್ರು ಚೆನ್ನಾಗಿ. ಹೌದಾ?
ಹಾ.
ಇಲ್ಲ, nice with nice with Anu work.
Anu.
ಚೆನ್ನಾಗಿ ವರ್ಕ್ ಮಾಡಿದ್ರಿ, ಚೆನ್ನಾಗಿತ್ತು.
ಹ್ಮ್ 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 ಕಾಸ್ಟ್ಯೂಮ್ ಜ್ಯುವೆಲರಿ ಎಲ್ಲ ಮ್ಯಾಚ್ ಆಯ್ತಾ?
ಹಾಂ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಟ್ಟರು, ಮೇಕಪ್ ಚೆನ್ನಾಗಿತ್ತು. ವೆದರ್ ಅಂತೂ ನೆಕ್ಸ್ಟ್ ಲೆವೆಲ್. ಹಾಂ ಹಾಂ, ಮ್ಯಾಚ್ ಆಯಿತು, ಮ್ಯಾಚ್ ಆಯಿತು.
ಕಾಸ್ಟ್ಯೂಮ್ ಜ್ಯುವೆಲರಿ ಎಲ್ಲ ಮ್ಯಾಚ್ ಆಯ್ತಾ? ಹಾ, ನಡೀರಿ.
ವೆದರ್ ವೆದರ್ ಅಂತೂ ಸೂಪರ್ ಆಗಿತ್ತು.
ಹಾ,
ಎಕ್ಸ್ಪೆಕ್ಟೇಷನ್ಗಿಂತ ವೆದರ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿ ಕೋರ್ಡಿನೇಷನ್ ಮಾಡ್ತಾರೆ.
ಹಾಂ, ಸಖತ್ತಾಗಿ ಬಂತು.
ಹೌದು, ಲಾಸ್ಟ್ ಹಾಡು ಸಖತ್ತಾಗಿ ಬಂತು ಅಲ್ವಾ? Thank you.
Coming soon.
Thank you.
Thank you.
ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಇವತ್ತು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲರೂ ಖುಷಿಯಾದರು. ಆ ಲಾಸ್ಟಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ಒಂದಿಬ್ಬರು ಹೊರ್ಟೋಗಿದ್ರು, ಲಾಸ್ಟ್ವರೆಗೂ ಇರಲಿಲ್ಲ. ಬಟ್ ಎಲ್ಲರೂ ಕೂಡ ಫೋಟೋಶೂಟ್ ಎಲ್ಲ ನೋಡಿಕೊಂಡು ಖುಷಿಪಟ್ಟರು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನಾವು ಇದೇ ಥರ ಎಲ್ಲ ಮಾಡಬೇಕು ಪೋರ್ಟ್ಫೋಲಿಯೋಗೆ ಅಂದ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ನೋಡೋಣ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಬರುತ್ತೆ ಅಂತ. ಇವತ್ತು ತುಂಬಾ ನನಗಿಷ್ಟ ಆಗಿದ್ದು ಹೇರ್ ಸ್ಟೈಲ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖುಷಿ ಆಯಿತು, ಯಾಕಂದರೆ ಟೈಮ್ ಕೊಟ್ಟು ಮಾಡಿದಾಗ ಎಲ್ಲದೂ ಕೂಡ ಚೆನ್ನಾಗೇ ಆಗುತ್ತೆ. ಹಾಗೆ ಮೇಕಪ್ಪು ಕೂಡ ಅಷ್ಟೇ ಅವ್ರಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿತ್ತು. ನಾವು ಏನಕ್ಕೆ ಮಾಡಲ್ನ ಚೂಸ್ ಮಾಡಬೇಕಂದ್ರೆ ಅವರು ಸ್ಕಿನ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ, ಹಾಗಾಗಿ ಆದಷ್ಟು ಅವ್ರಿಗೆ ಮೇಕಪ್ಪು ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗೆ ಫೋಟೋಸ್ ವೀಡಿಯೋಸ್ಗೆಲ್ಲ ಯಾವ ರೀತಿ ಪೋಸ್ ಕೊಡಬೇಕು, ಯಾವ ರೀತಿ ಆ ರೀಲ್ಸ್ಗಳನ್ನೆಲ್ಲ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಂಗಾಗಿ ಕರೆಸಿದ್ದಕ್ಕೂ ಕೂಡ ಮೋಸ ಇಲ್ಲ ಅಂತ ಹೇಳ್ಬೋದು.
ತುಂಬಾ ಚೆನ್ನಾಗಿ ಔಟ್ಪುಟ್ ಬಂದಿದೆ. ಲಾಸ್ಟಲ್ಲಿ ಈ ಒಂದು ಹಾಡಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಆ ವೆದರ್ಗೂ ಆ ಒಂದು ಕಾಸ್ಟ್ಯೂಮ್ಗೂ ಅವ್ರ ಎಕ್ಸ್ಪ್ರೆಷನ್ಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿತ್ತು. ಈ ಹಾಡು ಯಾವುದಿರ್ಬೋದು ಅಂತ ಯಾರಾದರೂ ಗೆಸ್ ಮಾಡಿ ನೋಡೋಣ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ಅಪ್ಡೇಟ್ ವಿಡಿಯೋ. ಡೈಲಿ ವೀಡಿಯೋಸ್ ಹಾಕಿ ಅಂತ ತುಂಬ ಜನ ಕೇಳ್ತಿದ್ದೀರಾ, ನಿಜ ತುಂಬಾ ಖುಷಿಯಾಗುತ್ತೆ. ಆದಷ್ಟು ಎಷ್ಟಾಗುತ್ತಷ್ಟು ನನ್ನ ಕೈಲಿ ಚಿಕ್ಕ ಚಿಕ್ಕದಾಗಿಯೇ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ಲೆಂತಿ ವೀಡಿಯೋಸ್ ಮಾಡಬೇಕು ಅಂದರೆ ನನಗೂ ಕೂಡ ಸಿಕ್ಕಾಪಟ್ಟೆ ಟೈಮ್ ಬೇಕು. ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗಿ ಪ್ರತಿದಿನ ವೀಡಿಯೋಸ್ ಹಾಕೋದಕ್ಕೆ ಇನ್ಮೇಲೆ ನಾನು ಕೂಡ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮಾಡಲ್ ಹೇಗೆ ಕಾಣ್ತಿದ್ದಾರೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಕಾಸ್ಟ್ಯೂಮ್, ಜ್ಯುವೆಲರಿ, ಹೇರ್ ಸ್ಟೈಲ್, ಮೇಕಪ್ ಯಾವ್ದು ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ಪೋರ್ಟ್ಫೋಲಿಯೋಗೆ ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತು ಮುಹೂರ್ತಮ್ ಲುಕ್ ತೋರ್ಸೋದಕ್ಕೂ ಕೂಡ ಇನ್ನೂ ಒಬ್ಬರು ಮಾಡಲ್ ಬರ್ತಾರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಮುಹೂರ್ತಮ್ ಲುಕ್ಕು ಅಂತ. ಇನ್ನೊಂದು ಟೂ ಡೇಸ್ ತ್ರೀ ಡೇಸಲ್ಲಿ ಅದು ಕೂಡ ಆಗುತ್ತೆ. ಅದಾದಮೇಲೆ ಸ್ಟೂಡೆಂಟ್ಸ್ದು ಪೋರ್ಟ್ಫೋಲಿಯೋ ಕೂಡ ಇರುತ್ತೆ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಮ್ಮ ಮಾಡಲ್ಲಂತೂ ಕೊನೆವರೆಗೂ ಸ್ವಲ್ಪನೂ ಸುಸ್ತೇ ಆಗಲಿಲ್ಲ. ಒಂದು ಐದರಿಂದ ಆರು ವೀಡಿಯೋಸ್ನ ಮಾಡಿಕೊಟ್ರು. ಆಲ್ಮೋಸ್ಟ್ ಒಂದು two hundred two fifty photos ಬಂದಿದೆ. ಯಾವ ಫೋಟೋ ಎಡಿಟ್ ಮಾಡೋದು, ಯಾವುದನ್ನು ಡಿಲೀಟ್ ಮಾಡೋಕ್ಕೂ ನಂಗೆ ಇಷ್ಟನೇ ಆಗ್ತಿಲ್ಲ. ಅಷ್ಟು ಚೆನ್ನಾಗಿ ಫೋ ಆ ಫೋಟೋಸ್ ವೀಡಿಯೋಸ್ ಎಲ್ಲದೂ ಕೂಡ ಬಂದಿದೆ. ಹಾಗೆ ತುಂಬ ಜಾಸ್ತಿ ಅಪ್ಲೋಡ್ ಮಾಡಿದ್ರೆ ಅದು ಕೂಡ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಮೂರು ವೀಡಿಯೋ ಹಾಕ್ಬಿಟ್ಟು ಒಂದು ಸ್ವಲ್ಪ ಫೋಟೋಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೆ. ಬಟ್ ನನಗಂತೂ ಡಿಲೀಟ್ ಮಾಡೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಇವತ್ತು ವರ್ಕ್ ಅಂತಲೇ ಹೇಳ್ಬೋದು. ಫೈನಲಿ ಫುಲ್ಲು ಸ್ಯಾಟಿಸ್ಫೈಯಿಂಗ್ ಡೇ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಕೂಡ ಇದೇ ಥರ ಒಬ್ಬರು ಮಾಡಲ್ಸ್ನ ಕರೆಸಿದಾಗ ಇದೇ ಥರ ಸೇಮ್ ಫೀಲಿಂಗ್ ಆಗಿತ್ತು ನನಗೆ. ಈಗಲೂ ಕೂಡ ಅಷ್ಟೇ, ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿ ಬ್ಯಾಕ್ಗ್ರೌಂಡು ಏನು ಸಖತ್ತಾಗಿದೆ ಅಲ್ಲ, ಕ್ಯಾಮ್ರಾದಲ್ಲಿ ಸಖತ್ತಾಗಿ ಬಂದಿದೆ ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ. ಸುಪ್ರೀತ್ ಅಣ್ಣಗೂ ಕೂಡ thanks ಹೇಳ್ತೀನಿ ವಿಡಿಯೋ ಮೂಲಕ, ನಮ್ಗೆ ಇಷ್ಟು ಚೆನ್ನಾಗಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ thanks, ಯಾಕಂದರೆ ಪೇಷನ್ಸಿಂದ ಆಲ್ಮೋಸ್ಟ್ ನಾವು ಫೋಟೋಶೂಟ್ ಮುಗಿಸೋಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಅಲ್ಲಿವರೆಗೂ ಎಲ್ಲರೂ ಕೂಡ ಇದ್ದರು ಪೇಷನ್ಸಿಂದ. ಒಂದು ಇಬ್ಬರು ಅರ್ಜೆಂಟ್ ಇದೆ ಅಂತ ಹೋಗಿದ್ರು ಅಷ್ಟೇ, ಅವ್ರಿಗೂ thanks. ಹಾಗೆ ನಮ್ಮ ಮಾಡೆಲ್ಗೂ ಕೂಡ ನಮ್ಮ ಜೊತೆ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೂ ಕೂಡ thank you so much. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.